ಪ್ರಮುಖ ಕಾರು ಉತ್ಪಾದನಾ ಸಂಸ್ಥೆ ಮಾರುತಿ ಸುಜುಕಿ 2021ರಿಂದ ತನ್ನ ಕಾರುಗಳ ಬೆಲೆಯನ್ನ ಹೆಚ್ಚಳ ಮಾಡಲು ತೀರ್ಮಾನ ಮಾಡಿದೆ. ಸರಕುಗಳ ಮೇಲೆ ಇಂಧನ ಬೆಲೆ ಹೆಚ್ಚಳ ಆಗಿರೋದ್ರಿಂದ 2021ರ ಜನವರಿಯಿಂದಲೇ ತನ್ನ ಕಾರುಗಳ ಮೇಲಿನ ಬೆಲೆಯನ್ನ ಹೆಚ್ಚಿಸಲು ಮಾರುತಿ ಸುಜುಕಿ ನಿರ್ಧರಿಸಿದೆ. ಕಂಪನಿಯ ವಾಹನಗಳ ಆಂತರಿಕ ವೆಚ್ಚಗಳ ಹೆಚ್ಚಳದಿಂದಾಗಿ ವಾಹನಗಳ ಬೆಲೆಯ ಮೇಲೂ ಪ್ರತಿಕೂಲ ಪರಿಣಾಮ ಬೀರಿದೆ. ಈ ಹೆಚ್ಚಳದಿಂದಾಗಿ ಮತ್ತು ಇದರಲ್ಲಿ ಸ್ವಲ್ಪ ಪ್ರಮಾಣವನ್ನ ಗ್ರಾಹಕರ ಮೇಲೆ ಹೊರಿಸಬೇಕಾದಂತಹ ಅನಿವಾರ್ಯದಲ್ಲಿರುವಂತಹ ಸಂಸ್ಥೆ ಬೆಲೆ ಏರಿಕೆಯ ನಿರ್ಧಾರ ಮಾಡಿದೆ. ಇನ್ನು ಪ್ರಸ್ತುತ ಮಾರುತಿ ಸುಜುಕಿ ಗ್ರಾಹಕರಿಗೆ ಅನುಕೂಲವಾಗುವ 2.95 ಲಕ್ಷದ ಸಣ್ಣ ಆಲ್ಟೋ ಕಾರ್ನಿಂದ 11.52 ಲಕ್ಷ ರು ಬೆಲೆಯ ಕಾರುಗಳನ್ನ ಮಾರಾಟ ಮಾಡ್ತಾ ಇದೆ. ಈಗ ಈ ಕಾರುಗಳ ಬೆಲೆ ಹೆಚ್ಚಳ ಮಾಡಲು ಮಾರುತಿ ಸುಜುಕಿ ಇಂಡಿಯಾ ಲಿಮಿಟೆಡ್ ನಿರ್ಧಾರ ಮಾಡಿದೆ. ಇನ್ನು ಕಳೆದ ವರ್ಷ Maruti Suzuki India Private Limited 1,35,775 unit ಕಾರುಗಳನ್ನು ಮಾರಾಟ ಮಾಡಿತ್ತು. ಆದರೆ ಲಾಕ್ಡೌನ್ನಿಂದ ಈ ವರ್ಷ 1,39,133 ಯೂನಿಟ್ ಕಾರುಗಳು ಮಾರಾಟವಾಗಿ 2.4%ರಷ್ಟು ನಷ್ಟವನ್ನ ಮಾರುತಿ ಸುಜುಕಿ ಇಂಡಿಯಾ ಅನುಭವಿಸಿತ್ತು. ಹೀಗಾಗಿ ಮುಂದಿನ ವರ್ಷದಿಂದ ಬೆಲೆ ಹೆಚ್ಚಳ ಮಾಡುವ ನಿರ್ಧಾರವನ್ನ ಕಂಪನಿ ಮಾಡಿದೆ.